ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಈ ರೀತಿ ಇವತ್ತು ನಾನು ಫ್ರೀ ಫ್ಲೈ ಬಿಡ್ತಾ ಇದ್ದೀನಿ. ಸೊ ಇನ್ನು ಅಕ್ಕಿನ ಇವಾಗ ಛತ್ರಿ ಎಲ್ಲ ಎತ್ತಿಕ್ಕಿದ್ದೀನಿ. ಸೊ ಅಕ್ಕಿನ ಜಂಪ್ ಹಾಕಿಲ್ಲ, ಅಕ್ಕಿನ ಒಂದು ಹತ್ತು ನಿಮಿಷ ಜಂಪ್ ಹಾಕೊಂಬಿಡೋಣ, ಓಕೆನಾ? ಸೊ ನೀವು ಅಷ್ಟೇ ಸಡನ್ನಾಗಿ ಬಿಡೋಕೆ ಹೋಗ್ಬೇಡಿ ಅಕ್ಕಿನ ಎತ್ತಿ, ಯಾಕಂತಂದರೆ ಟೆಂಪ್ರೇಚರ್ ಸೆಟ್ ಆಗಬೇಕಲ್ವಾ. ನೋಡಿ ಬೆಳಗ್ಗೆ ಹೀಟಲ್ಲಿರುತ್ತೆ ಸ್ವಲ್ಪ ಅಕ್ಕಿ ಇವಾಗ, ಅಂದರೆ ಗೂಡೆಲ್ಲ ಕ್ಲೀನಾಗಿ ಮುಚ್ಬಿಟ್ಟು ಹೋಗಿರ್ತೀವಲ್ವ, ಸ್ವಲ್ಪ ಹೀಟಲ್ಲಿರುತ್ತೆ. ಸಡನ್ನಾಗಿ ಆಚೆ ಬಿಟ್ಟಿದ್ದೆ ಏನಾಗುತ್ತೆ ಅಂತಂದರೆ ವೆದರ್ ಸೆಟ್ ಆಗದೆ ಅಕ್ಕಿ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಸೊ ಅದರಿಂದ ಫಸ್ಟು ಹಿಂಗೆ ಜಂಪಲ್ಲಿ ಹಾಕೊಂಬಿಡಿ, ಯಾಕಂತಂದರೆ ಔಟ್ಸೈಡ್ ವೆದರ್ ಸೆಟ್ ಆಗಲಿ. ಇವಾಗ ಗೂಡ್ ಟೆಂಪ್ರೇಚರೇ ಬೇರೆ ಇರ್ತೈತೆ, ಆಚೆ ಟೆಂಪ್ರೇಚರೇ ಬೇರೆ ಇರುತ್ತಲ್ವಾ. ಅದಕ್ಕೆ ಜಂಪಲ್ಲಿ ಹಾಕೊಳ್ಳೋಣ, ಸ್ವಲ್ಪ ಟೆಂಪ್ರೇಚರ್ ಸೆಟ್ ಮಾಡ್ಕೊಂಡ್ಲಿ. ಸೊ ಆಮೇಲೆ ಒಂದು ಐದು ಅಕ್ಕಿನ ಛತ್ರಿ ಮೇಲೆ ಹಾಕ್ಬಿಟ್ಟು ಏನು ಮಾಡೋಣ ಅಂದರೆ, ಅಕ್ಕಿನ ಜಾಸ್ತಿ ಅಲ್ಲಿ ದೂರ ಬಿಡಲ್ಲ, ಫಸ್ಟ್ ಈ ಫೀಲ್ಡಿಂದ ಬಿಡ್ತೀನಿ. ಅಕ್ಕಿ ವಾಪಸ್ ಎಲ್ಲ ಬಂತು ಅಂದರೆ ವಾಪಸ್ ಹಿಡ್ಕೊಂಡು ದೂರದಿಂದ ಬಿಡೋಣ, ಓಕೆನಾ? ಫಸ್ಟು ಈ ಫೀಲ್ಡಿಂದ ಬಿಡೋಣ. ನನಗನ್ಸಂಗೆ ಫೀಲ್ಡಿಂದ ಬಿಟ್ಟ ಮೇಲೇ ಅಲ್ಲಿ ಇಲ್ಲಿ ಹೋಗಿ ಕುತ್ಕೊಳ್ಳೋದು ಪಕ್ಕ. ನೋಡೋಣ ಏನಾಗುತ್ತೆ ಸೀನು, ಓಕೆನಾ? ಸೊ ಇವಾಗ ಸದ್ಯಕ್ಕೆ ಏನು ಮಾಡೋಣ, ಅಕ್ಕಿಗಳನ್ನೆಲ್ಲ ಛತ್ರಿ ಮೇಲೆ ಹಾಕೊಂಡು ಸಿಗ್ತೀನಿ ಬಂದರೆ. ಛತ್ರಿ ಮೇಲೆ ಅಕ್ಕಿ ಹಾಕಿದ ನೋಡ್ರಪ್ಪ, ಬಾಜಿ ಮಾಡ್ಕೊಂಡು ಕೆಳಗಡೆಗೆ ಬಿದ್ದೋಯ್ತು ಒಗ್ಗುರು. ಸೊ ಈ ಅಕ್ಕಿನ ಏನು ಮಾಡೋದು ಗೊತ್ತಾಯ್ತಲ್ಲ. ಹೇಗುಸ ಅಕ್ಕಿನ ಇಲ್ಲಿ ಇಲ್ಲಿ ಒಳಗಡೆ ಐತೆ ನೋಡು. ವೆಯ್ಟ್ ಮಾಡಿ ಗೈಸ್, ರೆಕ್ಕೆ ಹೊಡ್ಸೋಣ ಅಕ್ಕಿನ, ರೆಕ್ಕೆ ಹೊಡ್ಸೋ ಮೇಲೆ ಕರ್ಕೊಳ್ಳೋಣ. ಎದೊಳ್ದ ಇದಾನ ಎಬ್ರ್ಸು ಎಬ್ರ್ಸು ನೋಡಿ, ಅಲ್ಲೇ ಬಾಜಿ ಮಾಡ್ಕೊಂಡು ಅಲ್ಲೇ ಬಿದ್ದೋಗ್ತೈತೆ ಅದು. ಬಂತು ಇವಾಗ. ಎಬ್ರ್ಸು, ಅಲ್ಲಿಂದಾನೆ ಎಬ್ರ್ಸು. ಒಳ್ಳೆ ಗೋಳು ಗುರು ಅಕ್ಕಿದ್ ಮಾತ್ರ. ಗೈಸ್, ಪ್ರಿನ್ಸ್ ಲಾಫ್ಟ್ ಇದು ಅದು ಮೋಟೋ ಬ್ಲಾಗ್ಸಲ್ಲಿ ಇವತ್ತೊಂದು ಸ್ಪೆಷಲ್ ವೀಡಿಯೋ ಐತೆ ನೋಡಿ, ಓಕೆನಾ? ಮಿಸ್ ಮಾಡ್ಕೊಂಬೇಡ್ರಿ. ಸೊ ನಿನ್ನೆ ಲಿಂಕ್ ಕೊಟ್ಟಿಲ್ಲ, ಇವತ್ತು ಲಿಂಕ್ ಕೊಡ್ತೀನಿ, ಓಕೆನಾ? ಎಬ್ರ್ಸು ಅಲ್ಲಿಂದಾನು ಇರಿರು. ಏನು ಗೋಲ್ಡ್ ಗುರು ಎಕ್ಕಿದೊಂದು ಬಿದ್ದೋಯ್ತಾ? ಏಟ್ ಹೊಡೆದ್ಬಿಟ್ಟು ಬಿದ್ದೋಯ್ತದ ಗೈಸ್. ಐತಿಯಾ ನೋಡ. ಸೊ ಒಂದು ಕೆಲಸ ಮಾಡೋಣ, ಮೇಲೆ ಹೋಗೋಣ. ಮೇಲೆ ಹೋಗ್ಬಿಟ್ಟು ಸೊ ಕೆಳಗಡೆ ಹೋಗ್ಬಿಟ್ಟು ಅಕ್ಕಿನ ಬಿಟ್ಬಿಟ್ಟು ಹಂಗೆ ಎತ್ಕೊಂಬರೋಣ ಇದು. ಹಾಂ, ಅಕ್ಕಿನ ಎತ್ಕೊಂಡಿದ್ದೀನಿ ಇವಾಗ. ಸೊ ಛತ್ರಿ ಮೇಲೆ ಅಷ್ಟು ಅಕ್ಕಿ ಇದಾವೆ, ಒಂದು ನಾಲ್ಕು ಅಕ್ಕಿ ಇದಾವೆ ಛತ್ರಿ ಮೇಲೆ, ಒಂದು ಕೆಳಗಡೆ ಬಿದ್ದೋಯ್ತು. ಸೊ ಇದನ್ನ ಬಿಟ್ಬಿಟ್ಟು ಹಂಗೆ ಆ ಅಕ್ಕಿನ ಎತ್ಕೊಂಬರೋಣ. ಇದನ್ನ ಇಲ್ಲಿಂದನೂ ಬಿಟ್ಟಿಲ್ಲ, ಡೈರೆಕ್ಟ್ ಎತ್ಕೊಂಡೋಗಿ ಆಚೆಯಿಂದನೇ ಬಿಡ್ತಾ ಇರೋದು. ಹಾಂ, ನಾ ಏನು ಮಾಡೋದು ಅಕ್ಕಿ. ಎಸ್, ಇಲ್ಲೇ ಗ್ರೌಂಡ್ಗೆ ಎತ್ಕೊಂಬಂದೆ, ಖಾಲಿ ಗ್ರೌಂಡು. ಸೊ ಛತ್ರಿ ಅಕ್ಕಿಗಳು ಅಲ್ಲಿದ್ದಾವೆ. ಅಲ್ಲಿ ಹುಡುಗರೆಲ್ಲ ಅಕ್ಕಿನ ಎತ್ತಕ್ಕೆ ಟ್ರೈ ಮಾಡ್ತವ್ರೆ. ಅದು ಏಟ್ ಹೊಡೆದು ಏಟ್ ಹೊಡೆದು ಅಲ್ಲೇ ಬಿದ್ದೋಯ್ತು ಗುರು. ಏಟ್ ಆ ರೇಂಜಿಗೆ ಇದು ಬಾಲ ಕಟ್ಬಿಟ್ಟು ಬಿಟ್ಟು ನೋಡೋಣ ಇರ್ರಿ ಒಂದ್ಸಲಿ. ಸೊ ಬಿಟ್ಬಿಟ್ಟು ಸಿಗ್ತೀನಿ, ವೆಯ್ಟ್ ಮಾಡಿ. ಅನ್ಕೊಂಡಿದ್ದು ನಂಗೆ ಕರೆಕ್ಟು ಕೆಲಸ ಮಾಡೈತೆ ಅಕ್ಕಿ ನೋಡ್ರಿ, ಎಲ್ಲೋಗಿ ಸ್ಪೈಡರ್ ಮ್ಯಾನ್ ಥರನೇ ತಗೊಂಡೈತೆ.
ಏನು ಮಾಡೋದು ಹೇಳ್ತೀನಿ ಅಕ್ಕಿನ ಅಲ್ಲೋಗಿ ಕೂತ್ಕೊಂತು. ಇನ್ನೆಷ್ಟು ಗಂಟೆಗೆ ಬರುತ್ತೋ ಗೊತ್ತಿಲ್ಲ ಅದು. ಸೊ ಸದ್ಯಕ್ಕೆ ಇವಾಗ ಈ ಅಕ್ಕಿನ ಇಳಿಸ್ಕೊಂಬಿಡೋಣ. ಸೊ ಇನ್ನೇನು ಈ ಅಕ್ಕಿನ ಎತ್ಕೊಂಬಿಟ್ಟು ಹೋಗಿ ಆಮೇಲೆ ನೋಡೋಣ ಬನ್ನಿ. ಫಸ್ಟ್ ಈ ಅಕ್ಕಿನ ಹೋಗಿ ನೋಡೋಣ. ವಯಸ್ಸು ಅಕ್ಕಿ ಅಲ್ಲಿ ಕೂತ್ಕೊಂಡಿತ್ತಲ್ವಾ, ಇದು ಬಂದು ಕೂತೈತೆ ಇವಾಗ. ನೋಡೋಣ ಇನ್ನು ಎಷ್ಟು ದೂರ ಆಟ ಆಡುತ್ತಂತ. ಓಕೆ, ಯಾವುದೋ ವೀಡಿಯೋ ಮಾಡೋಕ್ಕೋಗಿ ಯಾವುದೋ ವೀಡಿಯೋ ಆಗೋಯ್ತು ಹೋಗ್ಗುರು. ಸೊ ಎತ್ಕೊಂಡು ಒಳಗಡೆ ಬಿಟ್ಟಿದ್ದೀನಿ ಅಕ್ಕಿನ. ಅದೆರಡು ಚೀನಿ ಜೊತೆಲೇ ಇದೆ, ಲೈಕ್ ಅಕ್ಕಿ ಎಲ್ಲೂ ಹೋಗಲ್ಲ, ಓಕೆನಾ. ಚೀನಿ ಜೊತೆಲೇ ಇರುತ್ತದು. ಅಲ್ಲಿ ಕೂತ್ಕೊಂತು, ಅಲ್ಲಿಂದ ಒಂದು ವೈರ್ ಮೇಲೆ ಕೂತ್ಕೊಂತು, ವೈರಿಂದ ಹೋಗಿ ಬಿಲ್ಡಿಂಗಲ್ಲಿ ಕೂತೈತೆ. ಒಂದು ದಿವಸ ಎರಡು ದಿವಸ ಹಂಗೆ ಹಾಗೆ ಆಗುತ್ತೆ ಗುರು, ಓಕೆನಾ. ಆಮೇಲೆ ನಿಧಾನಕ್ಕೆ ಅಕ್ಕಿನ ಹಾರಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಾನೇನು ಮಾಡ್ತೀನಿ ಇವಾಗ, ಈ ಪಟ್ಟಗಳನ್ನ ಕೆಳಗಡೆ ಜಂಪಲ್ಲಿ ಹಾಕಿದ್ದೆ. ಸೊ ಪಟ್ಟಗಳನ್ನ ಐತೆ ಮೇಲೆ ಜಂಪಲ್ಲಿ ಬಿಸಿಲಿಗೆ ಹಾಕ್ಬಿಡೋಣ. ನೋಡಿದ್ರಲ್ಲ ಬಿಸಿಲಲ್ಲಿ ಈ ಪಟ್ಟ ಆಲ್ರೆಡಿ ರೆಕ್ಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೈತೆ. ಇದೊಂದೇ ದೊಡ್ಡ ಪಟ್ಟ ಇದು. ಕೆಳಗಡೆ ನೀವು ನೋಡಿ, ಇದು ದೊಡ್ಡ ಪಟ್ಟ ಇದು, ರೆಕ್ಕೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟೈತೆ. ಮೋಸ್ಟ್ಲಿ ಆ ದಾವಡಿಗೆ ಎತ್ಕೊಂಡು ಹೋಗ್ಬೇಕಿದ್ನ. ನೋಡಿ ಫುಲ್ ರೆಡಿ ಆಗೈತೆ ಅದು. ಸೊ ಇವೆಲ್ಲ ಇಲ್ಲೇ ಇರಲಿ, ರೆಕ್ಕೆ ಇಲ್ದಿರೋ ಹಕ್ಕಿಗಳನ್ನ ಎತ್ಬಿಡೋಣ ಇರಲಿ. ರೆಕ್ಕೆ ಇಲ್ದಿರೋ ಹಕ್ಕಿಗಳು ಎತ್ಬಿಟ್ಟು ಸೊ ಹಿಂಗೆ ಬಿಟ್ಬಿಟ್ಟು ಹೋಗೋಣ. ಯಾಕಂತಂದರೆ ಇರಲಿ ಬಿಸಿಲಲ್ಲಿ ಸ್ವಲ್ಪ ಹೊತ್ತು. ನೆಕ್ಸ್ಟ್ ನನಗೆ ಇವಾಗ ಸ್ವಲ್ಪ ಕೆಲಸ ಐತೆ. ಸೊ ಅದು ಏನು ಕೆಲಸ ಅಂದ್ಬಿಟ್ಟು ಆ ಚಾನಲಲ್ಲಿ ಹೇಳ್ತೀನಿ ನಿಮಗೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತಲ್ವಾ, ಹೋಗಿ ಚೆಕ್ ಮಾಡಿ, ಓಕೆನಾ. ಮತ್ತೆ ಬೇಗ ಸಿಗ್ತೀನಿ, ವೆಯ್ಟ್ ಮಾಡಿ guys.
Two thousand years later.
Guys ಹೇಳಿದ್ನಲ್ವಾ prince Moto ಬ್ಲಾಗ್ಸಲ್ಲಿ ಒಂದು ಕೆಲಸ ಐತೆ ಅಂದ್ಬಿಟ್ಟು. ಸೊ ಕೆಲಸ ಎಲ್ಲ ಮುಗಿಸಿದ ಮನೆ ಕಡೆಗೆ ಬಂದು ಇವಾಗ ಅಕ್ಕಿನ ನೋಡಿದೆ. ಅಕ್ಕಿನ ಹುಡುಗ ಹಿಡ್ದಾಕಿದ್ದ. ಸೊ ಅಕ್ಕಿ ಕೈ ಸಿಕ್ತಂತೆ. ಮನೆಗೆ ವಾಪಸ್ ಬಂದೈತೆ ಅಕ್ಕಿ. ಸೊ ಲೈಕ್ ನಮ್ಗೆ ಕನ್ಫರ್ಮ್ ಆಗೈತೆ ಅಕ್ಕಿ ಮನೆಗೆ ಬರುತ್ತೆ ಅಂತ. ಲೈಕ್ ನಾಳೆಯಿಂದ ದೂರದಿಂದ ಬಿಟ್ಕೊಂಬರೋಣ, ಓಕೆನಾ. ಸೊ ಇಲ್ಲಿಂದ ಬಿಟ್ಟರೆ ಅಕ್ಕಿ ಹೋಗಲ್ಲಿ ಕೂತ್ಕೊಂತು. ನಾಳೆಯಿಂದ ಏನು ಮಾಡೋಣ, ಖಾಲಿ ಗ್ರೌಂಡಲ್ಲಿ ಬಿಡೋಣ. ತುಂಬ ಜನ ಹಂಗೆ ಅನ್ಕೊಂತಾರೆ ಅಕ್ಕಿಗಳು ಖಾಲಿ ಕೂರ್ತವೆ ಖಾಲಿ ಕೂರ್ತವೆ ಅಂತ. ಸೊ ಬಿಲ್ಡಿಂಗ್ ಅಕ್ಕಪಕ್ಕ ಇಟ್ಕೊಂಡು ನಾವು ಬಿಸಾಕ್ದಾಗ ಏನಾಗುತ್ತೆ ಅಂದರೆ ಅಕ್ಕಿನೂ ಎದೊಳಲ್ಲ, ಓಕೆನಾ. ಕೂತ್ಕೊಳ್ಳೋಣ ಅಂತ ಅದಕ್ಕೂ ಮನ್ಸು ಬರುತ್ತೆ. ಸೊ ಇನ್ನು ನಾವು ಸಲ್ಕಣಿ ಜಾಸ್ತಿ ಇದ್ದಿದ್ದು ಬಾಜಿ ಜಾಸ್ತಿ ಇದ್ದಿದ್ದು ಬಿಟ್ಟರೆ ಏನಾಗುತ್ತೆ, ಬಾಜಿ ಮಾಡ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಇನ್ನೂ ಒಂದು ನಮ್ದೈತಲ್ಲಪ್ಪ ಬಾಜಿ, ಅದು ಬಡ ಗುರು, ಅದು ಸವಾಸ ಅಲ್ಲ ಅದ್ರದ್ದು. ಸೊ ಏನು ಗೊತ್ತಾ, ಆ ಥರ ಇವಾಗ ಹಾಕಿನೂ ನಾಳೆಯಿಂದ ದೂರದಿಂದ ಬಿಡ್ತೀನಿ. ಸೊ ಆ ಚಾನಲಲ್ಲಿ ವೀಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಹತ್ತತ್ರ ಒಂದು ನೂರು ನೂರೈವತ್ತು ನಾಯಿಗಳಿಗೆ ಊಟ ಹಾಕಿದ್ವಿ ಇವತ್ತು. So that was best feel, ಒಂಥರ ಫೀಲ್ ಚೆನ್ನಾಗಿತ್ತು. ನಾವು ಜಸ್ಟ್ ಇವಾಗ ಮುಗಿಸಿ ಅಥವಾ ಐದು ಗಂಟೆ ಆಯಿತು, ಇವಾಗ ಮುಗಿಸಿ ಇವಾಗಲೇ ಊಟ ಮಾಡಿದ್ದು, ಬೆಳಗ್ಗೆಯಿಂದ ತಿಂದಿದ್ದಿಲ್ಲ. ಸೊ ಏನೋ ಅದು ಕಂಪ್ಲೀಟ್ ಮಾಡಿಬಿಟ್ಟೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. So like all well complete ಆಯಿತು. ಸೊ ನೋಡಿದ್ದೀರಾ ಇವತ್ತು ಅಕ್ಕಿನ ಫ್ರೀ ಫ್ಲೈ ಬಿಟ್ಟಿದ್ದೀವಿ. ನಾಳೆ ನಿಮ್ಗೆ ಯಾವ ಟಾಪಿಕ್ ಬೇಕು ಅಂತ ನನಗೆ ವೀಡಿಯೋದಲ್ಲಿ ಕಮೆಂಟ್ ಹಾಕಿ. ಸೊ ನಾನು ಆ ಟಾಪಿಕ್ ಬಗ್ಗೆ ವೀಡಿಯೋ ಮಾಡ್ತೀನಿ. ನೆಕ್ ಟ್ವಿಸ್ಟ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ ವೀಡಿಯೋ. ಸೊ ನೆಕ್ ಟ್ವಿಸ್ಟ್ ಬಗ್ಗೆ ಆಲ್ರೆಡಿ ನಾನು ನಾಲ್ಕರಿಂದ ಐದು ವೀಡಿಯೋ ಮಾಡಿದ್ದೀನಿ. ಸೊ ಇನ್ನೂ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಎಲ್ಲ ಮೆಡಿಸನ್ ಒಟ್ಟಿಗೆ ಒಂದೇ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ I hope ಈ ವಿಡಿಯೋ ನಿಮ್ಮ ಇಷ್ಟ ಮಾಡಿ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.